ನೋಡಿ, ಶ್ರೀಕೃಷ್ಣ ದೇವರ ಕಾಲದ ಕೆತ್ತನೆ ಇದು. ನೋಡಿ ಯಾವ ಥರ ಇದೆ ನೀವು ಹೇಳಿ. lepakshi ದೇವಸ್ಥಾನಕ್ಕೆ ಬಂದಿದೆ ಇವತ್ತು. ಇನ್ನೂ ಕಲ್ಲಿನ ರಥಗಳಿದ್ದಾವೆ, ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಕಲ್ಲಿನ ಚಕ್ರಗಳು ಯಾವ ಥರ ಇದೆ ಅಂತ ನೀವು ಹೇಳಿ. ದೊಡ್ಡ ದೊಡ್ಡ ಚಕ್ರಗಳು ಆಗಿನ ಕಾಲದಲ್ಲಿ ಕೆತ್ತನೆ ಮಾಡಿ ಇಕ್ಕಿರುವಂಥ ಚಕ್ರಗಳು ಇವು, ಕಲ್ಲಿನ ಚಕ್ರಗಳು. ನೋಡಿ ಇಲ್ಲೊಂದೆರಡು ಇದ್ದಾವೆ. ಇದು ಮುರಿದೋಗಿದೆ ಚಕ್ರ, ಅರ್ಧ ಚಕ್ರ, ಇದರ್ಧ ಅದರ್ಧ ಚಕ್ರ, ಚಕ್ರ ಮುರಿದೋಗಿದೆ. ಹೇಗೆ ಅಂತಂದರೆ ಹೀಗೆ ಎಲ್ಲ ಬರೀ ಕಲ್ಲು ಮುಳ್ಳುಗಳೇ ಜಾಸ್ತಿ ಇದಾವಪ್ಪ ಅವು. ತೋರಿಸ್ತೀನಿ ನಿಮ್ಗೆ ಇನ್ನೂ ಈ ದೇವಸ್ಥಾನ ಬಗ್ಗೆ ವಿಶೇಷವಾದ ಮಾಹಿತಿ ಕೊಡ್ತೀನಿ, ನೋಡೋಣ. ನೋಡಿ ಬಸವಣ್ಣನ ಆಪೋಸಿಟ್ ಏನಿದೆ ತೋರಿಸ್ತೀನಿ ನೋಡಿ, ಯಾವ ಥರ ಇದೆ. ಜಟ ಇದು ಕಟ್ಟಿರೋದು ತುಂಬ ಅದ್ಭುತವಾಗಿದೆ. ಅಲ್ಲೂ ಒಂದು ದೇವಸ್ಥಾನ ಇದೆ, ಅಲ್ಲೂ ತೋರಿಸ್ತೀನಿ ಯಾವ ಥರ ಅಂತೇಳಿ ನಿಮಗೆಲ್ಲ ತೋರಿಸಿ ಇವತ್ತು ತೋರಿಸ್ತಾ ಇರ್ತೀನಿ. ಇಲ್ಲಿ ನೋಡಿ, ಇಲ್ಲಿದೆ ನಂದೀಶ್ವರ ಬಸವಣ್ಣ. lepakshi ಬಂದಿದ್ದೇನೆ ಅಂತೇಳಿ ನಿಮಗೆ ಜ್ಞಾಪಕ ಇರಬೇಕಲ್ವ, ಎಲ್ಲಿಂದ ಏನು ಅಂತೇಳಿ. ನೋಡಿ ಈ ಥರ ASI Lepakshi.
ఏమన్రలే మా మహేష్ కానీ అది ಸರಿ ಗ್ರ್ಯಾಂಡ್. ಆರಲ್ಲಿ.
ಅತಿ ದೊಡ್ಡ ನಂದಿ ವಿಗ್ರಹ lepakshi ದೇವಸ್ಥಾನದ ಮುಂಭಾಗದಲ್ಲಿರುವಂಥ ದೇವಸ್ಥಾನ ಇದು. ನಮ್ಮ ಕರ್ನಾಟಕದಲ್ಲೇ ಬೃಹತ್ ದೊಡ್ಡದಾದ ನಂದಿ ವಿಗ್ರಹ ಅಂದರೆ ಇದೊಂದೇ. ಇದು ಬಂದು ಶ್ರೀಕೃಷ್ಣ ದೇವರಾಯರ ಕಾಲದ ಒಂದು ವಿಗ್ರಹ. ಆಗಿನ ಕಾಲದಿಂದ ಹೀಗೆ ಇದೆ ಇದು. ಇದು ಇನ್ನೂ ಜಾಸ್ತಿ ಬೆಳೀತಾ ಇತ್ತು ನೋಡಿ. ಕೆತ್ತನೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಇದು ಕೆತ್ತನೆ ಒಂದೊಂದು ಒಂದೊಂದು ಥರ ಇರುತ್ತೆ. ಒಂದೇ ಕಲರ್ ಕೆತ್ತಿರುವಂಥ ವಿಗ್ರಹ ಇದು, ನಂದಿ ವಿಗ್ರಹ. ನೀವು ನೋಡಿ ಹೇಗಿದೆ ಅಂತ ಹೇಳಿ, ಯಾವ ಥರ ಕೆತ್ತನೆ ಮಾಡಿದ್ದಾರೆ ಈ ನಂದಿ ದೇವಸ್ಥಾನಕ್ಕೆ. ಇವತ್ತು ನಂದಿ ವಿಗ್ರಹ ನೋಡೋದಕ್ಕೆ lepakshi ಬಂದಿದ್ದೀನಿ. ಇವತ್ತು lepakshi ಬಂದಿರೋದ್ರಿಂದ ನಿಮ್ಗೆ ತೋರಿಸ್ಬೇಕಲ್ವೇ. ಇದು ಒಂದು ನೋಡಿ, ಇಲ್ಲಿ ಶಿವನ ವಿಗ್ರಹ ನೋಡಿ ಯಾವ ಥರ ಕೆತ್ತನೆ ಮಾಡಿದ್ದಾರೆ. ಬಹು ಪುರಾತನವಾದ ಕೆತ್ತನೆಗಳಲ್ಲಿ ಇದು ಒಂದು ನೋಡಿ. ಇದೊಂದೇ ಒಂದು ಕಲ್ಲು ನೋಡಿ, ಬಾಲವನ್ನು ಕೆತ್ತನೆ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ಇದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಎಲ್ಲ ಪ್ರವಾಸಿಗರೆಲ್ಲರೂ ಹೆಚ್ಚಾಗಿ ನೆಚ್ಚುವಂಥ ತಾಣ ಇದು lepakshi. ಇದ್ರ ಬಗ್ಗೆ ಸವಿರವಾದ ಮಾಹಿತಿನೂ ಕೊಡ್ತಾನೆ ನಿಮಗೆ. ಹಾಗೆ ಹೇಳಬೇಕು ಅಂತಂದರೆ ನಮ್ಮ ಕರ್ನಾಟಕದಲ್ಲೇ
ಗಡ್ಡ
ಅತಿ ದೊಡ್ಡ ನಂದಿ ವಿಗ್ರಹ ಅಂದರೆ ಇದೊಂದೇ. ಅಣ್ಣ, ಇದಕ್ಕೆಲ್ಲ ಗರಾಡಿ ಹೊಡೆದಿದ್ದಾರೆ ಅಂತ ಹೇಳೋದಲ್ಲ, ಎಲ್ಲಿ ಅಂತ ಗೊತ್ತಾಗ್ತಲ್ಲ.
ಮೇಲೆ ಮೇಲೆ ಇದೆ.
ಮೇಲೆ ಇದೆಯಾ?
ಬಸ್ಸೆಲ್ಲ ನಮ್ಗೆಲ್ಲ ಕಾಣಿಸುತ್ತೆ. ಪುರಾತನ ಮೇಲಕ್ಕೆ ಹೋಗ್ಬಾರ್ದು ಅಂತ ಇಲ್ಲೇ ಇರಲಿ ಅಂತ.
ಮೇಲಕ್ಕೆ ಹೋಗ್ಬಾರ್ದು ಅಂತೇಳಿ, ಬೆಳಿಬಾರ್ದು ಅಂತೇಳಿ.
ಹೇಳಿ
ಹಾಂ ಹಾಂ, ಏನು ದೊಡ್ಡದಾಗಿ ಬೆಳ್ದಕ್ಕೆ ಬಿಡ್ತಿತ್ತ ಇದು? ತುಂಬ ಎತ್ತರದಲ್ಲಿ ಬೆಳೆದಿತ್ತಾನೆ ಅಂತೇಳಿ ಇದಕ್ಕೆ ಗರಾಡಿನೂ ಹೊಡೆದಿದ್ದಾರೆ ಮೇಲ್ಗಡೆ. ಅದು ಎಲ್ಲಿ ಅಂತ ಗೊತ್ತಾಗ್ತಲ್ಲ, ಅದನ್ನು ತೋರಿಸ್ತೀನಿ ನಿಮಗೆ. ತೋರಿಸೋದಕ್ಕೆ ಮೇಲ್ಗಡೆ ಹತ್ಬೇಕು. ಮೇಲ್ಗಡೆ ಹತ್ಬೇಕು ಅಂದರೆ ಹಿಂಗೆ ಹಾಂ ಕಾಣಿಸೋದಿಲ್ವೇ?
ಕೈ ಗೆಟ್ಟಿದ ಆಗಲ್ಲ.
ಕಾಣಿಸ್ತಾ ಇಲ್ಲ. ಗರಾಡಿ ಹೊಡೆದಿರೋದು ಕಾಣಿಸ್ತಾ ಇಲ್ಲ ಗುರುವೇ, ಕಾಣಿಸ್ತಾ ಇಲ್ಲ. ಕಾಣಿಸಂಗಿದೆ ತೋರಿಸ್ಬಿಡ್ತಿದ್ದೆ. ಏನು ಮಾಡಲಿ, ಈ ನಂದಿ ವಿಗ್ರಹ ಬಹು ಪುರಾತನ ಕಾಲದಿಂದ ಕೆತ್ಕೊಂಡ್ಬಂದಿರುವಂಥದ್ದು. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ ನೋಡಿ, ಕಣ್ ತುಂಬಿಸ್ಕೊಳ್ಳಿ. ಈ ಲೇಪಾಕ್ಷಿಯಲ್ಲಿ ನಮ್ಮ ನಂದಿ ವಿಗ್ರಹದ ರಚನೆ ಮತ್ತು ಆಗಿನ ಕಾಲದಲ್ಲಿ ಕೆತ್ತಿರುವಂಥ ನೋಡಿ ಈ ಥರ ಇದೆ
ಫುಲ್ ಫಿಗರ್ తీసుకో. ఫుల్ ఫిగర్ వస్తుంది.
ನೋಡಿ. ತೋರಿಸ್ತೀನಿ, ಇದು ಫುಲ್ಲು ಯಾವ ಥರ ಇದೆ ಅಂತ ನೀವು ನೋಡ್ಬೇಕು ಅಲ್ವಾ? ಹೀಗಿದೆ, ತುಂಬ ಸುಂದರವಾಗಿದೆ. ಇನ್ನು ದೇವಸ್ಥಾನದ ವಿವರಗಳನ್ನು ತಿಳಿಸ್ತೀನಿ, ಬನ್ನಿ ಸ್ನೇಹಿತರೆ.